Venkatesh ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ವೆಂಕಟೇಶ್ ಅವರೇ, ಹೇಳಿ ಸರ್, ಏನು ಹೇಳ್ತೀರಿ?
ನಮಸ್ಕಾರ ಮೇಡಮ್. ನಮಗೆ ಸೌಮ್ಯ ರೆಡ್ಡಿ ಬರ್ತಾರೆ ಅನ್ಸುತ್ತೆ ಮೇಡಮ್. ಇವರೆಲ್ಲ
ಹ್ಮ್
ಎಲೆಕ್ಷನ್ ಟೈಮಲ್ಲಿ ಮುಖ ತೋರಿಸ್ತಾರೆ, ಆಮೇಲೆ ಹೋಯ್ತಾರೆ.
ಹಾ
ಇರೋರು ಇವರೇ ಬರ್ಬೋದು ಅನ್ಸುತ್ತೆ ಮೇಡಮ್ ನನಗೆ.
ಓಕೆ, ಈಗ ಮೂವತ್ತು ವರ್ಷದಿಂದಲೂ ಬೆಂಗಳೂರು ದಕ್ಷಿಣದಲ್ಲಿ ಕಾಂಗ್ರೆಸ್ ಗೆದ್ದೇ ಇಲ್ವಲ್ಲ ಸರ್? ಅಂದ್ರೆ ಬಿಜೆಪಿನೇ ಗೆದ್ಕೊಂಡು ಬಂದಿದೆ, ಅದಕ್ಕೇನು ಹೇಳ್ತೀರಿ?
ಬಟ್ ಗೆದ್ದಿದ್ರು ಏನು ಮಾಡಿಲ್ವಲ್ಲ ಮೇಡಮ್, ಏನು ಇಂಪ್ರೂವ್ಮೆಂಟ್ ಏನೇ ಇಲ್ವಲ್ಲ ಮೇಡಮ್.
ಹ್ಮ್ ಈ ಬಾರಿ ಒಂದು ಬದಲಾವಣೆ ಬರ್ಬೋದು ಅಂತೀರಿ?
ಹೌದು, ಸೌಮ್ಯ ರೆಡ್ಡಿನೇ ಬರಬೇಕು.
ಯಾವ ಕಾರಣಕ್ಕೆ ಬರಬಹುದು ಅಂತೀರಿ?
ಪ್ರಭುತ್ವದಲ್ಲಿ ಈ ಕ್ಯಾನ್ವಾಸು, ಈ ಮೀಟಿಂಗ್ಗಳು, ಈ ಸಭೆಗಳು ಎಲ್ಲಾನು ಕ್ಯಾನ್ಸಲ್ ಮಾಡ್ಬಿಡ್ಬೇಕು ಮೇಡಮ್.
ಹ್ಮ್ ಯಾಕೆ ಸರ್?
ಯಾಕೆ ಅಂದ್ರೆ ಜನಗಳಿಗೆ ತೊಂದರೆ, ಇದರಿಂದ ಜನಗಳಿಗೆ ತೊಂದರೆ, ಜನಗಳ ಲೂಟಿ ಹೊಡಿತಾರೆ, ಜನಗಳಿಗೆ ಆಮಿಷ ಹೊಡಿತಾರೆ.
ಹ್ಮ್ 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 ಹ್ಮ್
ಎಲೆಕ್ಷನ್ ಅಲ್ಲಿ ಈಗ ಕೊಡ್ತೀವಿ, ಅದ್ ಕೊಡ್ತೀವಿ, ಬಿಟ್ಟಿ ಕೊಡ್ತೀವಿ, ಭಾಗ್ಯ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಜನಗಳ ಮನ್ಸನ್ನ ಎಲ್ಲ ಅಧೋಗತಿಗೆ ಮಾಡ್ಬಿಟ್ಟು ಇವ್ರು ಒಂಥರ ಬಿಸ್ನೆಸ್ ತರ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವರು.
ಹಾ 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 ಅಂದ್ರೆ ಎಲ್ಲ ಪಕ್ಷದವ್ರಿಗೂ ಸೇರ್ಸಿ ಹೇಳ್ತಾ ಇದ್ದೀರಿ ನೀವು?
ಎಲ್ಲ ಎಲ್ಲ ಪಕ್ಷದವ್ರಿಗೂ ಸೇರಿ ಹೇಳ್ತಾ ಇದ್ದೀನಿ ಮೇಡಮ್ ನಾನು.
ಹ್ಮ್ ಹ್ಮ್ ಹ್ಮ್
ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ಓಟ್ ಕೊಡ್ತಾರೆ ಜನ. ಇವರೆಲ್ಲ ಏನಕ್ಕೆ ಪಬ್ಲಿಕ್ ಮಾಡ್ಬೇಕು ಮೇಡಮ್?
ಕರೆಕ್ಟ್. ಹಾ ಹಾ ಹಾ
ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ಖಂಡಿತ ಜನಗಳು ವೋಟ್ ಮಾಡ್ತಾರೆ.
ಅಂದ್ರೆ ಈಗ ಪ್ರಚಾರನೇ ಇಲ್ದೇನೆ ಎಲೆಕ್ಷನ್ಗೆ ಹೋಗ್ಬೇಕು ಅಂತ ಹೇಳ್ತೀರಿ?
ಬೇಡ, ಇವಾಗ ಟಿವಿ ಸೊ ಚಾನಲ್ಗಳು ಎಲ್ಲ ಇದಾರೆ, ಈ ತರ ವ್ಯಕ್ತಿ ನಿಲ್ಸ್ತೀವಿ, ಈ ತರ ವ್ಯಕ್ತಿ ನಿಂತಿದ್ದಾರೆ, ನಿಮಿಷ ನಿಮಿಷಕ್ಕೂ ಸೆಕೆಂಡ್ ಸೆಕೆಂಡ್ಗಳಿಗೂ ಅನೌನ್ಸ್ ಮಾಡ್ತಾ ಇರ್ತಾರೆ, ಅವೇರ್ನೆಸ್ ಮಾಡ್ತಾ ಇರ್ತಾರೆ.
ಹಾ ಹ್ಮ್ ಹ್ಮ್ ಹ್ಮ್
ಸೊ ಹಂಗಿರ್ಬೇಕಾದ್ರೆ ಇವ್ರ ಇವ್ರ ಕೆಪಾಸಿಟಿ ಏನು ಅನ್ನೋದು ಜನಗಳಿಗೆ ಗೊತ್ತಾಗ್ಬಿಡುತ್ತೆ.
ಹ್ಮ್ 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 ಓಕೆ.
ಕ್ಯಾನ್ವಾಸ್ ಮಾಡೋದು, ಈ ಮೀಟಿಂಗ್ಗಳು ಮಾಡೋದು, ಈ ಸಭೆಗಳು ಮಾಡೋದು, ಅವ್ರಿವ್ರು ಕರ್ಕೊ ಬರೋದು, ಬೇರೆ ಕರ್ಕೊ ಬರೋದು, ಎಷ್ಟು ಲಾಸ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಅವ್ರನ್ನೆಲ್ಲ ಕರ್ಕೊಂಬರ್ಲಿಕ್ಕೆ ಎಷ್ಟು ವೆಚ್ಚ ಮಾಡ್ತಾರೆ ಇವರು.
ಓಕೆ. ಹಾಂ
ಆ ವೆಚ್ಚ ಎಲ್ಲ ಯಾರ ಮೇಲೆ ಹಾಕ್ತಾರೆ?
ನಿಜ.
ಇವರು ಬಡವರು ಶ್ರೀಮಂತರು, ಬಡವರು ಶ್ರೀಮಂತರು, ಇಷ್ಟು ಖರ್ಚು ಮಾಡ್ಲಿಕ್ಕೆ ಇವ್ರಿಗೆಲ್ಲ ದುಡ್ಡು ಎಲ್ಲಿಂದ ಬರುತ್ತೆ?
ಹ್ಮ್ ಹ್ಮ್ ಹ್ಮ್
ಮಾತಾಡ್ತಿದ್ರೆ ಇವ್ರು ಇಷ್ಟು ಕರೆನ್ಸಿ ಹೊಡೆದ್ರು, ಅವ್ರು ಅಷ್ಟು ಹೊಡೆದ್ರು, ಇವ್ರು ಇಷ್ಟು ಬಾಚ್ಕೊಂಡ್ರು, ಇವ್ರು ಅಷ್ಟು ಗೋರ್ಕೊಂಡ್ರು ಅಂತಾರೆ.
ನಿಜ.
ಈ ಎಲೆಕ್ಷನ್ ಟೀಮ್ ಎಲ್ಲರೂ ಕಬ್ಜದಲ್ಲೇ ಇದ್ದಾರೆ ಅನ್ಸುತ್ತೆ ನನಗೇನು.
ಓಕೆ ಸರ್, ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕಾಗಿ, ಮಾತನಾಡಿದ್ದಕ್ಕಾಗಿ. ವೆಂಕಟೇಶ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ವೆಂಕಟೇಶ್ ಅವರೇ, ಹೇಳಿ ಸರ್, ಏನು ಹೇಳ್ತೀರಿ?
ನಮಸ್ಕಾರ ಮೇಡಮ್. ನಮಗೆ ಸೌಮ್ಯ ರೆಡ್ಡಿ ಬರ್ತಾರೆ ಅನ್ಸುತ್ತೆ ಮೇಡಮ್. ಇವರೆಲ್ಲ
ಹ್ಮ್
ಎಲೆಕ್ಷನ್ ಟೈಮಲ್ಲಿ ಮುಖ ತೋರಿಸ್ತಾರೆ, ಆಮೇಲೆ ಹೋಯ್ತಾರೆ.
ಹಾ
ಇರೋರು ಇವರೇ ಬರ್ಬೋದು ಅನ್ಸುತ್ತೆ ಮೇಡಮ್ ನನಗೆ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.